ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಓಂ ಸ್ವಸ್ತಿ. ಸರಸ್ವತಿಯು ವಿದ್ವಾಂಸರನ್ನಾಶ್ರಯಿಸುವಂತೆ, ಲಕ್ಷ್ಮಿಯು ಧನಿಕರನ್ನಪೇಕ್ಷಿಸಿದಂತೆ, ಓಂಕಾರವು ವೇದವನ್ನಪೇಕ್ಷಿಸಿದಂತೆ, ಸಾಗರವು ಸರೀಸೃಪ್ ಸರೀಸೃಪವಾಹನಗಳನ್ನಪೇಕ್ಷಿಸಿದಂತೆ, ಆವ ಮರೆತು ಸತೀಸುತರ ಚಿಂತೆಯನು ದೇಹಾತ್ಮ ಉದರದ ಚಿಂತೆಯನ್ನು ಪಿಡಿದು ಭ್ರಾಂತಿಯಿಂ ಬಳಲುವ ಪಾಮರರಿಗೆ ಶಿವನಡಿದಾವರೆಗಳನ್ನು ಬಿಡದೆ ಅಡಿಗಡಿಗೆ ನೆನೆಯಿರೆಂದು ಸೂಚಿಸುವ ಶ್ರೀಮಜ್ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಬಹುಪರಾಕ್ ಅಂತ ಹೇಳಿ ಸಿದ್ಧಾರೂಢ ಅಪ್ಪನನ್ನು ಸ್ತುತಿಗೈದರು. ಇಲ್ಲಿ ಸರಸ್ವತಿ ಎಲ್ಲಿದಾಳಪ್ಪ ಅಂತಂದ್ರೆ ವಿದ್ವಾಂಸರ ಒಂದು ಜ್ಞಾನದಲ್ಲಿ ಅದಾಳ. ಲಕ್ಷ್ಮಿ ಎಲ್ಲಿ ಅದಾಳಪ್ಪ ಅಂತಂದ್ರೆ ಧನಿಕನ ಒಂದು ಮನೆಯಲ್ಲಿ ಅದಾಳಂತ. ಓಂಕಾರ ಎಲ್ಲಿ ಐತಿಪ್ಪ ಅಂತಂದ್ರೆ ವೇದಗಳಲ್ಲಿ ಐತಿ. ಸರೀಸೃಪಗಳು, ಮೀನು ಮೊದಲಾದಂಥ ಜೀವಿಗಳು ಎಲ್ಲಿದಾವಪ್ಪ ಅಂದ್ರೆ ಸಾಗರದೊಳಗೆ ಅದಾವಂತ. ಹಂಗೆ ತನ್ನ ನಿಜ ಸ್ಥಿತಿಯನ್ನು ಮರೆತು ಹೆಂಡತಿ, ಮಕ್ಕಳು, ದೇಹ, ಹೊಟ್ಟೆ ಇದ ಭ್ರಾಂತಿ ಒಳಗೆ ಕೂಡಿ ಚಿಂತೆ ಒಳಗಿದ್ದಂಥ ಪಾಮರರಿಗೆ ಶಿವನ ಅಡಿದಾವರಿಗಳನ್ನು ಬಿಡಲಾರ್ದ ಅಖಂಡವಾಗಿ ಸ್ಮರಣೆಯನ್ನು ಮಾಡ್ಕೋತ ಇರ್ರಿ. ಓಂ ನಮಃ ಶಿವಾಯ ಎನ್ನುವ ಮಹಾಮಂತ್ರವನ್ನು ಜಪಿಸ್ರಿ. ದಿನನಿತ್ಯವೂ ಸಹಿತ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ಕೋತ ಇರ್ರಿ. ಅದರಿಂದ ನಿಮ್ಮ ಕಲ್ಯಾಣವಾಗತೈತಿ. ಅದು ತಾರಕ ಮಂತ್ರ ಅಂತ ಹೇಳ್ಕಾರ. ಜಗತ್ತಿಗೆ ಸಾರಲಿಕ್ಕೆ ಬಂದಂತಹ ಪುಣ್ಯಾತ್ಮ ಈ ನಮ್ಮ ಹುಬ್ಬಳ್ಳಿಯ ಸಿದ್ಧಾರೂಢ ಅಪ್ಪ. ಸಿದ್ಧಾರೂಢರು ಭವಸಾಗರವನ್ನು ದಾಟಲಿಕ್ಕೆ ಅತ್ಯಂತ ಸರಳವಾದಂಥ ಉಪಾಯ ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಜಪಿಸ್ರಿ ಅಂತ ಹೇಳಿದರು. ಸಾಕ್ಷಾತ್ ಶಿವಾನನ ಭೂಮಿಗೆ ಮನುಷ್ಯ ರೂಪಧಾರಣೆ ಮಾಡಿ ಬಂದ.
ಬಾಲಲೀಲೆಗಳನ್ನು ತೋರಿದ, ವೈರಾಗ್ಯವನ್ನು ತಾಳಿ ಲೋಕ ಸಂಚಾರವನ್ನು ಮಾಡಿ, ಗುರು ಸೇವಾ ಮಾಡಿ, ಗುರು ಕೃಪಾ ಸಂಪಾದಿಸಿಕೊಂಡು ಇಡೀ ಭರತ ಭೂಮಿಯನ್ನು ತಿರುಗಿ ಕಡಿಕ ಹುಬ್ಬಳ್ಳಿಗೆ ಬಂದ ಸ್ಥಾಯಿಕನಾದ, ನೆಲೆಸಿದ. ಕಲಾವತಿ ಆಯಿಯವರು ಭಾಳ ಚಂದ ಹೇಳ್ತಾರೆ, ಏನಂತಂದ್ರೆ, ಆಜ್ವರಿ ತುಜಾ ಮಹಿಮಾ ನೇನು ನೀ ಆವಿಷ್ಯ ಗಾಲವಿಲೇ ವಾಯ, ಅತಾ ತವ ಕೃಪೆ ಪಾವನ ಜಾಲೋ ಸಖಯ ಸಿದ್ಧಾರೂಢರಾಯ ಅಂತ. ಸದ್ಗುರುನಾಥ, ನಿನ್ನ ಮಹಿಮೆಯನ್ನು ಮರೆತು ಇವತ್ತಿನ ಮಟಾನೂ ಸಹಿತ ನನ್ನ ಆಯುಷ್ಯವನ್ನು ವ್ಯರ್ಥವಾಗಿ ಹರಣ ಮಾಡಿದೆ. ಅದಕ್ಕಾಗಿ ಆ ತಾಯಿ ಶಾರದೆಯ ಕೃಪೆಯಿಂದ ಒಂದು ಅರಿವು ಮೂಡಿ ನಿನ್ನ ಪಾದಕ್ಕೆ ಶರಣ ಆದೆ. ನಾ ಗಳಿಸಿದಂತಹ ಭೂಮಿ, ನಾ ಗಳಿಸಿದಂತಹ ಮನೆ, ವಾಹನ, ಸತಿ, ಸುತ, ಸಂಪತ್ತು ಇದ್ಯಾವುದು ನಂದಲ್ಲ, ನಿನ್ನ ಕರುಣೆ ಮಾತ್ರ ನನ್ನದಂಥೇಳಿ ತಿಳ್ಕೊಂಡು ನಿನಗೆ ಶರಣ ಆದೆನಪ್ಪ ಅಂಥೇಳಿ ಬಹಳ ಸುಂದರವಾಗಿ ಕಲಾವತಿ ಆಯಿಯವರು ಸಿದ್ಧಾರೂಢಪ್ಪನಿಗೆ ಶರಣು ಹೋದರು. ಯಾರು ತಮ್ಮನ್ನು ನಂಬಿ ತಮಗೆ ಶರಣಾದರೂ ಅವರೊಳಗಿದ್ದಂಥ ಅಜ್ಞಾನವನ್ನು ಕಳೆದು ಇರುವಂತಹ ಜೀವನದೊಳಗನ ಸುಖವನ್ನು ಕಾಣುವಂಥ ಮಾರ್ಗವನ್ನು ಸೂಚಿಸಿದ ಸಿದ್ಧಾರೂಢ ಭಗವಂತ. ಇಂತಹ ಪರಮಾತ್ಮನನ್ನು ಪಡೆದಂಥ ನಾವು ಪುಣ್ಯಾತ್ಮರು. ಎಲ್ಲಿ ಕುಂತಲ್ಲಿಂದನ ಆ ಸದ್ಗುರುನಾಥನನ್ನು ಸ್ಮರಣೆ ಮಾಡೋಣ. ಅವನ ಒಂದು ಅನುಗ್ರಹ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತೇಳಿ ಕರ್ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡೋದು. ಆ ಸಿದ್ಧಾರೂಢ ಅಪ್ಪನ ಒಂದು ಪ್ರೀತಿಯ ಶಿಷ್ಯನಾಗಿ ಸಿದ್ಧಾರೂಢ ಅಪ್ಪನ ಸಂಪೂರ್ಣವಾದಂಥ ಅನುಗ್ರಹಕ್ಕೆ ಪಾತ್ರರಾಗಿ ಮೌನ ಮುನಿಗಳಾಗಿ ಮಹಾಯೋಗಿಗಳಾಗಿ ಸಾಕ್ಷಾತ್ ಶುಕಮುನಿಯ ಅವತಾರ ಎತ್ತಿ ಬಂತು ನಮ್ಮಪ್ಪ ಗುರುನಾಥಾರೂಢರಾಗಿ. ಗುರುನಾಥಾರೂಢರು ಮೌನದಿಂದ ಏನನ್ನು ಸಾಧಿಸಬಹುದು, ಮೌನದೊಳಗೆ ಎಂತಹ ಶಕ್ತಿ ಐತೆ ಅಂತ ಹೇಳ್ಕಾರ ಜಗತ್ತಿಗೆ ತೋರಿಸಿದಂಥ ಅಗ್ರಗಣ್ಯರಲ್ಲಿ ಒಬ್ಬರು ಈ ನಮ್ಮ ಪುಣ್ಯಾತ್ಮ ಗುರುನಾಥಾರೂಢ ಮಹಾಸ್ವಾಮಿಗಳು. ಇಂತಹ ಗುರುನಾಥಾರೂಢ ಮಹಾಸ್ವಾಮಿಗಳನ್ನು ನೆನೆಸ್ಬೇಕಪ್ಪ ಅಂತಂದ್ರೆ ನಾವು ಎಷ್ಟೋ ಜನ್ಮದ ಪುಣ್ಯವನ್ನು ಮಾಡಿದಾಗ ಮಾತ್ರ ಸಾಧ್ಯವೈತಿ. ಅದಕ್ಕಾಗಿ ಅಂತಹ ಗುರುನಾಥಾರೂಢರನ್ನು ಕುರಿತು ಹೇಳ್ತಾರೆ, ಕರುಣಾಕರಣೀತನು ಗುರುನಾಥ, ಪರಮಾನಂದವ ಕೊಡುವಾತ, ಪರಮಪರತರ ಪಾವನ ಚರಿತ, ಧರಣಿಯ ಜನರಿಗೆ ಪಿತ ಮಾತಾ ಅಂತ ಹೇಳ್ಕಾರ. ಗುರುನಾಥಾರೂಢರು ಎಂಥವ್ರಂದ್ರೆ ಕರುಣೆಯಿಂದ ತುಂಬಿದ ಸಾಗರ. ಒಂದು ಸಾರಿ ಗುರುನಾಥಾರೂಢರನ್ನು ಭಕ್ತಿಯಿಂದ ಸ್ಮರಿಸಿ ನೋಡ್ರಿ, ಎಷ್ಟು ಆನಂದ ಸಿಗತೈತಿ. ದಿನಕ್ಕೂ ಒಂದು ಸಾರಿ ಗುರುನಾಥಾರೂಢರ ಒಂದು ಮೂರ್ತಿಯನ್ನು ಕಣ್ಣು ಮುಚ್ಚಿ ನಮ್ಮ ಹೃದಯದೊಳಗೆ ಕಂಡಿವಪ್ಪ ಅಂದ್ರೆ ಎಂಥ ಸಿಟ್ಟಿನ ಮನುಷ್ಯ ಇದ್ರೂ ಸಹಿತ ಅವನ ಸಿಟ್ಟು ಕಡಿಮೆ ಆಕ್ಕತ್ರಿ. ಅನುಭವಿಸಿ ನೋಡ್ರಿ. ನಿಮಗೆ ಭಾಳ ಸಿಟ್ಟು ಬರ್ತಿತ್ತಂದ್ರೆ ಏನು ಮಾಡೋದಂದ್ರೆ ಗುರುನಾಥಾರೂಢರನ್ನು ಸ್ಮರಣೆ ಮಾಡೋದು. ನಮ್ಮಪ್ಪ ನನಗೆ ಶಾಂತಿಯನ್ನು ಅನುಗ್ರಹಿಸು ಅಂತ ಹೇಳಿಕಾರ ಸ್ವಲ್ಪ ಮನಸಾರೆ ಬೇಡಿಕೊಂಡಿವಪ್ಪ ಅಂದ್ರೆ ಎಂಥ ಸಿಟ್ಟಿದ್ರೂ ಹೋಗ್ತೈತಿ. ಉದ್ವೇಗಕ್ಕೆ ಒಳಗಾಗುವಂಥ ಮನಸ್ಸು ಹತೋಟಿಗೆ ಬರ್ತೈತ್ರಿ. ಅಂತಹ ಶಕ್ತಿ ಆ ಗುರುನಾಥಾರೂಢ ಮಹಾಸ್ವಾಮಿಯ ನಾಮಸ್ಮರಣೆ ಒಳಗೆ ತುಂಬಿ ತುಳುಕಾಕತ್ತೈತಿ. ಕರುಣಾಕರಣೀತನು ಗುರುನಾಥ ಎಂಥ ಅಂದ್ರೆ ಪರಮಾನಂದವನ್ನು ಕೊಡೋ, ಎಂಥ ಆನಂದ, ಎಂಥ ಒಂದು ಸುಖ ಆ ಸದ್ಗುರುನಾಥನ ಸ್ಮರಣೆ, ಸದ್ಗುರುನಾಥನ ದರ್ಶನ. ಎಷ್ಟು ದುಃಖ ಇಟ್ಕೊಂಡು ಎಷ್ಟು ಬೇಕಂತ ಹೇಳಿಕಾರ ಆಸೆ ಮಾಡಿ ಏನೇನೋ ಭಾವನೆಗಳಿಂದ ಕೂಡಿ ಗುರುನಾಥಾರೂಢ ಅಪ್ಪನ ದರ್ಶನ ಮಾಡಿದ್ವಿಪ್ಪ ಅಂದ್ರೆ ಎಲ್ಲ ಮಾಯಾಗಿ ಕೇವಲ ಆನಂದ ಮಾತ್ರ ಉಳಿದು ಬಿಡ್ತೈತೆ ನೋಡ್ರಿ, ಕೇವಲ ಆನಂದ. ಮುಂಬೈದಿಂದ ಸುಂದರವಾದಂಥ ಅಪ್ಸರೆಯರಂತಹ ಹೆಣ್ಮಕ್ಳು ಗಲ್ಲಕ್ಕೆ ಗಲ್ಲ ಹಚ್ಚಿ ನಿಂತ್ರ ಕುಲು ಕುಲು ನಗತಿದ್ರಂತ. ಕೂಸ ಹೆಂಗೆ ತಾಯಿಯ ಗಲ್ಲವನ್ನು ಮುಟ್ಟಿ ನಗತೈತೋ ಹಂಗೆ ನಗತಿದ್ರಂತ.
ಗುರುನಾಥಾರೂಢರು ಸ್ನಾನ ಮಾಡಾಕತ್ರ ಅವ್ರ ಮೈ ತುಂಬ ಸಾಬೂನು ಹಚ್ತಿದ್ರಂತ. ಅದೇ ಹೆಣ್ಮಕ್ಳನ್ನ ಅವರ ಲಂಗೋಟಿಯನ್ನು ತೆಗೆದು ಲಂಗೋಟಿಯನ್ನು ಬದಲಿಸ್ತಿದ್ರು. ಆ ಹೆಣ್ಮಕ್ಳಿಗೆ ಇವ ಗಂಡು ಮಗ, ಇವ ವಯಸ್ಸಿಗೆ ಬಂದ ಯುವಕ ಅನ್ನುವ ಭಾವ ಇರ್ತಿರ್ಕಿಲ್ಲ. ಇದು ನನ್ನ ಪ್ರೀತಿಯ ಕಂದ, ಇದು ನನ್ನ ದೇವರು ಅನ್ನುವಂಥ ಭಾವ ಯಾವ ಹೆಣ್ಮಕ್ಳಿದ್ರೂ ಸಹಿತ ಸ್ಪಷ್ಟವಾಗಿ ಕಂಡುಬಿಡ್ತಿತ್ತು ಅಂತ ನೋಡ್ರಿ. ಅಂದ್ರೆ ಎಂಥ ಒಂದು ಶಕ್ತಿ ಇರಬೇಕಂತ ಆ ನಮ್ಮಪ್ಪ ಗುರುನಾಥಾರೂಢನೊಳಗಂತ. ಗುರುನಾಥಾರೂಢರು ಭಾಳ ಶಕ್ತಿವಂತರು, ಭಾಳ ಶಕ್ತಿವಂತರು. ಎಲ್ಲ ಪ್ರಾಣಿಗಳೊಳಗೆ ಶಕ್ತಿಯುತವಾದಂಥ ಪ್ರಾಣಿ ಆ ಹುಲಿ ಹೆಂಗಿತ್ತು ಹಂಗೆ ಎಲ್ಲ ಗುರುಗಳೊಳಗೆ ಶ್ರೇಷ್ಠವಾದ ಶಕ್ತಿಯುತವಾದಂಥ ಗುರುಗಳಂದ್ರೆ ಗುರುನಾಥಾರೂಢರು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಗುರುನಾಥಾರೂಢರು ಬೇದವ್ರಿಗೆ ಶಾಪ ಕೊಡಲಿಲ್ಲ, ಹೊಗಳಿದವರನ್ನು ಹಂತಕ್ಕೆ ಕುಂಡ್ರಿಸ್ಕೊಲಿಲ್ಲ. ಎಂತಹ ಸಮತ್ವದಿಂದ ಕೂಡಿದಂತಹ ಸದ್ಗುರುನಾಥ ಈ ನಮ್ಮಪ್ಪ ಗುರುನಾಥಾರೂಢ ಅಂತ. ಮಾತಾಡ್ತಿರ್ಕಿಲ್ಲ, ಸೊನ್ನಿ ಮಾಡ್ತಿರ್ಕಿಲ್ಲ, ಯಾವ ಭಾವನೆಗಳು ವ್ಯಕ್ತ ಆಗ್ತಿರ್ಕಿಲ್ಲ. ಆದ್ರೆ ಭಕ್ತರ ಒಂದು ಜೀವನದ ಮೇಲೆ ಯಾವಾಗೂ ಅವನೊಂದು ಕಣ್ಣು. ಇವತ್ತಿನ ಮಟಾನೂ ಸಹಿತ ಆ ಗುರುನಾಥಾರೂಢ ಮಹಾಸ್ವಾಮಿಯನ್ನು ಭಕ್ತಿಯಿಂದ ನಂಬಿದ್ರೆ ನಮ್ಮ ಜೊತೆನ ಅದ ನಮ್ಮಪ್ಪ. ಗುರುನಾಥಾರೂಢರನ್ನು ದಿನಕ್ಕೆ ಒಮ್ಮೆ ಆದರೂ ಸ್ಮರಣೆ ಮಾಡ್ಕೋ ಮಾಡುವಂಥ ಒಂದು ರೂಢಿಯನ್ನು ನಾವು ಇಟ್ಕೊಳ್ಳೋಣ. ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಗುರುನಾಥಾರೂಢರ ಬಗ್ಗೆ ಭಾಳ ಚಂದ ಹೇಳೋರು. ನೋಡಪ್ಪ, ನಮ್ಮಪ್ಪ ಗುರುನಾಥಾರೂಢ ಭಾಳ ಶಕ್ತಿವಂತಿದ್ದು, ಆದ್ರೆ ನಮ್ಮಪ್ಪ ಸಿದ್ಧಾರೂಢ ಹೋದ ಮ್ಯಾಲೆ ಅವಾಗ ಭಾಳ ತೊಂದರೆ ಕೊಟ್ಟರು. ದೊಡ್ಡ ದೊಡ್ಡ ಸ್ಥಾನದೊಳಗಿದ್ದಂಥವ್ರು ಅವನ ಕಾಡಿದರು. ಅವ್ರು ಯಾರಂತ ಹೇಳಬಾರ್ದಪ್ಪ ಅಂತ ಹೇಳಿ ಕರೆ ದುಃಖ ಪಡ್ತಿದ್ರು. ಅವ ಹುಚ್ಚ ಅಂದರು, ಅವ ಮಬ್ಬ ಅಂದರು, ಅವಾಗ ಶಾಸ್ತ್ರಜ್ಞಾನ ಇಲ್ಲ ಅಂದರು, ಅವ ಒಬ್ಬ ಮಾನಸಿಕ ಅಸ್ವಸ್ಥ ಅಂತಂದರು. ಯಾವುದು ತನಗೆ ಸಂಬಂಧ ಇಲ್ಲ ಅನ್ನೋದವ್ರಂಗೆ ನಿರ್ಲಿಪ್ತವಾಗಿ ಕಣ್ಣಿಗೆ ಕಾಣಿಸುವಂಥ ಪ್ರತ್ಯಕ್ಷ ಪರಮಾತ್ಮನಾಗಿ ಗುರುನಾಥಾರೂಢಪ್ಪ ನಮ್ಮ ಮುಂದೆ ಇದ್ದಪ್ಪ ಅಂತ ಹೇಳ್ತಿದ್ರು.
ವಯಸ್ಸಿನೊಳಗೆ ನನಗಿಂತ ಸಣ್ಣವರಿದ್ದರಪ್ಪ ಗುರುನಾಥರೂಢಪ್ಪವರು, ಅವ್ರನ್ನ ನೋಡಿದ್ರೆ ನನ್ನ ಹೊಟ್ಟಿಲೆ ಹೊಟ್ಟಿದ ಮಗನ ನೋಡಿದಂಗೆ ಅನುಭವ ಆಕ್ಕಿತ್ತಪ್ಪ ಅಂಥೇಳಿ ಎಷ್ಟೋ ಸಾರಿ ಹೇಳಿ ಕಣ್ಣೀರು ತೆಗೀತಿದ್ರು ಬಸ್ಲಿಂಗಮ್ಮ ಸಾನಿಕೊಪ್ಪವರು. ಅವರು ಒಂದು ವಿಷಯವನ್ನು ನನಗೆ ಹೇಳಿದರು, ಗುರುನಾಥರೂಢರ ಲೀಲೆ ಎಂಥದ್ದಾಗಿತ್ತಂಥೇಳಿ. ನಿಪ್ಪಾಣಿಯಿಂದ ಒಬ್ಬವ, ಅಲ್ಲಿ ನಿಪ್ಪಾಣಿ ಅಂತ ಒಂದು ಹಳ್ಳಿ, ಆ ಹಳ್ಳಿಯಿಂದ ಒಬ್ಬವ ಕುರಿ ಕಾಯುವಂತಹ ಕುರುಬ, ಅವಾಗ ಸಿದ್ಧಾರೂಢರ ಮಠದ ಮಹಿಮಾ ಗೊತ್ತಾಗಿತ್ತು. ಸಿದ್ಧಾರೂಢರ ಪರಮ ಶಿಷ್ಯರಾದಂಥ ಗುರುನಾಥಾರೂಢರು ಪ್ರತ್ಯಕ್ಷ ಸಿದ್ಧಾರೂಢರಾಗಿ ಹುಬ್ಬಳ್ಳಿಯಾಗದಾರು ಅಂತ ಅವಾಗ ಗೊತ್ತಾಗಿತ್ತು. ಆವಾಗ ಅವ ಒಂದು ಸಂಕಲ್ಪ ಮಾಡಿದ, ಏನಂತಂದ್ರೆ ಹುಬ್ಬಳ್ಳಿಗೆ ನಿಪ್ಪಾಣಿಗೆ ಭಾಳ ದೂರ ಆಗ್ತೈತಿ, ಆವಾಗಿನ ಕಾಲಕ್ಕೆ ಹೋಗಾಕ ಒಂದಿನ ಬೇಕು, ಬರಾಕ ಒಂದಿನ ಬೇಕು, ನಡಕ್ಕೆ ನಿಂತು ಹೇಳಕ್ಕೆ ಬರೋದಿಲ್ಲ, ಎರಡೆರಡು ದಿನ ಹೋಗಾಕ ಬೇಕು ಬರಾಕ ಬೇಕು. ಆದರೆ ಹೆಂಗಾದರೂ ಮಾಡಿ ಗುರುನಾಥಾರೂಢ ಮಹಾಸ್ವಾಮಿಯ ದರ್ಶನವನ್ನು ಮಾಡಬೇಕಂತ ಹೇಳ್ಕ್ಯಾರ ಆ ಬೀರಪ್ಪ ಮನುಷ್ಯನೊಳಗೆ ಸಂಕಲ್ಪ ಮಾಡಿದ. ಒಂದು ದಿವಸ ಗಟ್ಟಿ ಮನಸ್ಸು ಮಾಡಿ ತನ್ನ ಹೆಂಡತಿಗೆ ಹೇಳ್ತಾನ, ಒಂದು ಎರಡು ಮೂರು ದಿವಸ ನಾ ಈ ಕುರಿ ಹಿಂಡನ್ನು ನಿನ್ನ ಮೇಲೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇದ್ದಂಥ ತನ್ನ ಹೆಂಡತಿ ಮತ್ತು ಸಂಬಂಧಿಕರಿಗೆ ಹೇಳಿ ಕುರಿ ಹಿಂಡನ್ನು ಅಲ್ಲಿ ಬಿಟ್ಟ. ಆವಾಗಿನ ಕಾಲಕ್ಕೆ ಯಾವುದ್ಯಾವುದೋ ಗಾಡಿ ಹಿಡ್ಕೊಂಡು ಹುಬ್ಬಳ್ಳಿಗೆ ಬಂದ ಬೀರಪ್ಪ. ಹುಬ್ಬಳ್ಳಿಗೆ ಬಂದ ಸಿದ್ಧಾರೂಢರ ಗದ್ದುಗೆಯ ದರ್ಶನವನ್ನು ಮಾಡಿಕೊಂಡ. ಗದ್ದುಗೆಯ ದರ್ಶನವನ್ನು ಮಾಡಿಕೊಂಡು ಒಳಗೆ ದೊಡ್ಡ ಅಡಿಗೆ ಮನೆಯೊಳಗೆ ಗುರುನಾಥಾರೂಢರದಾರಂತೇಳಿ ಗೊತ್ತಾಗಿ ಆನಂದ ಪಟ್ಕೊಂತ ಪರಮಾತ್ಮನನ್ನು ನೋಡ್ತೀನಲ್ಲಪ್ಪ ಅಂತ ಹೇಳ್ಕ್ಯಾರ. ಹೆಗಲ ಮೇಲೆ ಒಂದು ಜೋಳಿಗೆ ಐತಿ ಬಗಲಾಗ, ಅದರೊಳಗೆ ಒಂದೆರಡು ತನಗೆ ಬೇಕಾದ ವಸ್ತುಗಳನ್ನು ಇಟ್ಕೊಂಡಾನ. ಹೆಗಲ ಮೇಲೆ ಒಂದು ಕಂಬಳಿ ಹೊತ್ಕೊಂಡಾನ, ಹಣಿ ತುಂಬ ಭಂಡಾರವನ್ನು ಹಚ್ಕೊಂಡಾನ, ದೋತ್ರ ಬಿಳಿ ಅಂಗಿ ಮ್ಯಾಲ ಗಾಂಧಿ ಟೊಪ್ಪಿಗೆ ಹಾಕೊಂಡಾನ. ಯಾವಾಗ ಗುರುನಾಥಾರೂಢರನ್ನು ನೋಡಿದ ಬೀರಪ್ಪ ತನ್ನ ಹೆಗಲ ಮೇಲಿದ್ದಂಥ ಕಂಬಳಿಯನ್ನು ನೆಲದ ಮೇಲೆ ಹಾಸಿ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟ.
ಪರಮಾತ್ಮ, ನಿನ್ನನ್ನು ನೋಡಿದ ಕೂಡಲೇ ಸ್ವರ್ಗವನ್ನು ಕಂಡಂಥ ಅನುಭವ ಆತು ಅಂತ ವಿಚಾರ ಮಾಡಿದ. ಯಾವಾಗ ಆ ಗುರುನಾಥಾರೂಢರದ ಸನ್ನಿಧಿಯ ಮಗ ಪ್ರಾಪ್ತ ಆತು ಅಷ್ಟು ಅನುಗೂಡ್ದ ಅಂದ್ರೆ ಅವ ಹುಬ್ಬಳ್ಳಿಗೆ ಬರುವಾಗ ಏನು ವಿಚಾರ ಇತ್ತಂದ್ರೆ, ಒಂದು ದಿವಸ ಹುಬ್ಬಳ್ಳಿಯಾಗ ಉಳ್ದ ಅಲ್ಲಿ ಏನು ಕಾರ್ಯಕ್ರಮಗಳದಾವು ನೋಡ್ಕೊಂಡ ಸಿದ್ಧಾರೂಢರ ಗದ್ದಿಗೆ ದರ್ಶನ, ಗುರುನಾಥಾರೂಢರ ದರ್ಶನ ಪಡ್ಕೊಂಡು ಹೊಳ್ಳಿ ಬರ್ತಾನಂತ ಹೇಳಿದ್ದ. ಯಾವಾಗ ಗುರುನಾಥಾರೂಢರನ್ನು ನೋಡಿದ, ಪಡಬಾರ್ದ ಆನಂದವನ್ನು ಪಟ್ಟ. ಒಮ್ಮೆ ವಿಚಾರ ಮಾಡಿಬಿಟ್ಟ ಏನಂತಂದ್ರೆ, ಇನ್ನು ನನಗೆ ತೃಪ್ತಿ ಆಗೋ ಮಟಾನೂ ಸಹಿತ ಇಲ್ಲೇ ನಮ್ಮಪ್ಪ ಗುರುನಾಥಾರೂಢನ ಹಂತಕ್ಕೆ ಸೇವಾ ಮಾಡ್ಬೇಕಂಥೇಳಿ ಅಲ್ಲೇ ಉಳಿದ್ರಿ. ದಿನ ಮಠದಾಗಿನ ಕೆಲಸ ಮಾಡೋದು, ಗುರುನಾಥಾರೂಢ ಮಹಾಸ್ವಾಮಿಗಳ ಹಂತಕ್ಕೆ ಕುಂಡ್ರೋದು, ಅವರನ್ನು ನೋಡಿ ಆನಂದ ಪಡೋದು. ಒಂದೇ ದಿನ ಇದ್ದು ಬರ್ತೇನಂದವ ಹದಿನೈದು ದಿನ ಆದರೂ ಸಹಿತ ಊರು ನೆನಪಾಗಲಿಲ್ಲ ನಮಗೆ. ಯಾಕಪ್ಪ ಅಂದ್ರೆ ಕೇವಲ ಆ ಗುರುನಾಥಾರೂಢರ ಸಂಘ ಮಾತ್ರದಿಂದ ಜಗತ್ತನ್ನು ಮರ್ತ, ತನ್ನ ಸಂಸಾರದ ಮೋಹವನ್ನು ಕಳಚಿಕೊಂಡ. ಸಾವಿರಾರು ಕುರಿಗಳದಾವ, ಹೆಂಡತಿ ಮಕ್ಕಳು, ಆಳು ಮನುಷ್ಯರನ್ನು ಬಿಟ್ಟು ಬಂದನದನ್ನು ಮರ್ತ. ಆವಾಗ ಹದಿನೈದು ದಿನದ ಗಂಟ್ಲೆ ಹುಬ್ಬಳ್ಳಿಯಾಗನ ಉಳಿದ ಗುರುನಾಥಾರೂಢ ಅಪ್ಪನ ಒಂದು ಸೇವಾ ಮಾಡಿ ಸಂತೃಪ್ತನಾದ. ಹದಿನೈದು ದಿವಸ ಆದ ಮೇಲೆ ಮನೆ ಕಡೆ ನೆನಪಾತು. ಮನೆಗೆ ಹೋಗಲು ಏನು ಬ್ಯಾಡೋ ಅಂಥೇಳಿ ಸ್ವಲ್ಪ ವಿಚಾರ ಬರ್ಗುಡ್ದ, ಯಪ್ಪ ಹೋಗ್ಲೇನ ಅಂಥೇಳಿ ಕರ್ ಬರೀ ಮನುಷ್ಯನೊಳಗೆ ಗುರುನಾಥಾರೂಢರನ್ನ ನೋಡಿ ವಿಚಾರ ಬಂದಿದ್ದಕ್ಕೆ ಒಂದು ಬಿಳಿ ಪುಷ್ಪವನ್ನು ಬೀಸಿ ಒಗೆದ್ರು ಗುರುನಾಥಾರೂಢರು. ಎಲ್ಲಿ ಬಂದು ಬಿತ್ತಪ್ಪ ಅಂದ್ರೆ ಬೀರಪ್ಪನ ಉಡ್ಯಾಗ ಬಂದು ಬಿತ್ತರಿ. ಬೀರಪ್ಪ ಸಂತೋಷಪಟ್ಟ, ನಮ್ಮಪ್ಪ ಹೋಗಿ ಬಾ ಅನ್ನಕತ್ತ ನನಗಂಥೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಹೊಳ್ಳಿ ಹೊಂಟಾನ ಕರೆ ದುಃಖ ಆಗಕತ್ತೈತಿ ಅವಂಗೆ. ಏನಂದ್ರೆ ನಮ್ಮಪ್ಪನ ಬಿಟ್ಟು ಹೊಂಟೇನಂಥೇಳಿ ಒಂದು ದುಃಖ, ಇನ್ನೊಂದು ಒಂದೇ ದಿನಕ್ಕೆ ಬರ್ತೇನಂತ ಹೇಳಿ ಬಂದವ ಹದಿನೈದು ದಿನ ಇಲ್ಲೇ ಉಳಿದ್ನಿ, ನನ್ನ ಹೆಂಡ್ತಿ ಏನಂತಾಳೋ, ನನ್ನ ಕುರಿಗಳು ಏನಾಗಿದಾವೋ, ನಂದು ಬಾಳೆ ಏನಾಗೈತಿ ಅಂತ ಹೇಳ್ಕಾರ ಆ ಚಿಂತೆ. ಮತ್ತೊಮ್ಮೆ ಗುರುನಾಥಾರೂಢರ ಶ್ರೀಪಾದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿದ. ಮಾಡಿ ಹೆಂಗೆಂಗೋ ಮಾಡಿ ತಮ್ಮೂರ ನಿಪ್ಪಾಣಿ ಹಂತಕ್ಕೆ ಒಂದು ಹಳ್ಳಿ, ಅಲ್ಲಿ ಹೋದ. ಹೆಂಡ್ತಿ ಏನಂತಾಳೋ ಅಂತ ಹೇಳ್ಕಾರ, ನನ್ನ ಕುರುಗಳು ಏನಾಗಿದಾವೋ ಅಂತ ಹೇಳ್ಕಾರ ಹೆದರಿಕೋತ ಹೆದರಿಕೋತ ಹೋದ. ಹೆಂಡ್ತಿ ಯಾವಾಗ ಗಂಡನ ನೋಡಿದ್ಲು ಸಿಟ್ಟು ಮಾಡಲಿಲ್ಲ. ಓಡಿ ಬಂದ ಅವನ ಕಾಲಿಗೆ ನಮಸ್ಕಾರ ಮಾಡಿ, ಹೋಗಿ ಬಂದ್ರ್ಯಾ, ಅಪ್ಪನ ದರ್ಶನ ಆತ ನಿಮಗೆ ಅಂತ ಕೇಳಿದ್ಲಕ್ಕಿ. ಆ ತಪ್ಪನ ದರ್ಶನ ಆತು, ಅವನ ಬಿಟ್ಟು ಬರಾಕ ಮನಸ್ಸಾಗವಲ್ತಾಗಿತ್ತು. ಆದರೂ ಸಹಿತ ಈ ಸಂಸಾರದ ಮೋಹ ನನ್ನಿಲ್ಲಿ ಕರ್ಕೊಂಡು ಬಂತು ಅಂತ ಅಂದ ಬೀರಪ್ಪ. ಅಷ್ಟನುಗುಡದ ಹೆಂಡತಿ ಮುಖದ ಮೇಲೆ ಎಲ್ಲಿಲ್ಲದ ಕಳೆ. ಆವಾಗ ಹೆಂಡತಿಯನ್ನು ಕೇಳ್ತಾನ ಬೀರಪ್ಪ, ಕುರಿಗಳನ್ನು ನಿನ್ನೊಬ್ಬಕ್ಕಿ ಮೇಲೆ ಬಿಟ್ಟು ಹೋಗಿದ್ದೆ, ಆಳ ಮನುಷ್ಯರು ನಾ ಇಲ್ಲಂದ್ರೆ ಕೆಲಸ ಕರೆಕ್ಟಾಗಿ ಮಾಡೋದಿಲ್ಲ, ಹೆಂಗೆ ಹೆಂಗೆ ನಿಭಾಯಿಸಿದಿ ಅಂತ ಹೇಳ್ಕಾರ ಕೇಳಿದ ಹೆಂಡತಿನ. ಹೆಂಡತಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ಲು. ಯಾಕ ಅಂತಂದ. ನೀ ಎಂದ ಹುಬ್ಬಳ್ಳಿಗೆ ಹೋದ್ಯೋ ಅಂದ ಒಬ್ಬ ಪುಣ್ಯಾತ್ಮ ನಮ್ಮ ಕುರಿಗಳ ಹಂತಕ್ಕೆ ಬಂದು ಕುಂಡ್ರಾಕತ್ತ, ಅವತ್ರ ಹಂತಕ್ಕೆ ನಿಂದ್ರಾಕತ್ತ ಅಂದ್ಲಕ್ಕಿ. ಯಾರವ ಹೆಂಗಿದ್ದ ಅಂತ ಕೇಳಿದ. ರೇಷ್ಮಿ ರುಮಾಲು ಸುತ್ತಿದ್ದ, ಹಣೆಗೆ ವಿಭೂತಿ ಹಚ್ಚಿದ್ದ, ಬಿಳಿ ದೋತ್ರವನ್ನು ಸುತ್ತಿದ್ದ, ಮ್ಯಾಲೆ ಕೆಂಪು ಶಲ್ಯ ಹೊತ್ತಿದ್ದ, ಚಮ್ಮಾವಿಗೆಗಳನ್ನು ತೊಟ್ಟಿದ್ದ ಅಂದ್ಲಕ್ಕಿ. ಅಷ್ಟು ಅನ್ಗುಡ್ದ ಅವನ ಹೆಸರು ಏನು ಹೇಳಿದ, ಯಾವೂರವ ಅಂತ ಹೇಳಿದ. ಅವ ಒಟ್ಟ ಮಾತಾಡಲಿಲ್ಲ ಅನ್ಲಿಕ್ಕೆ. ಯಾವಾಗ ಅವನ ನಾನು ನೋಡಿದೆ, ಅವನ ಜೊತೆ ನನಗೆ ಮಾತಾಡಬೇಕು ಅನ್ನಿಸ್ಲಿಲ್ಲ. ಸುಮ್ಮನೆ ಹೋಗಿ ಅವನ ಶ್ರೀಪಾದಕ್ಕೆ ನಮಸ್ಕಾರ ಮಾಡಿದೆ. ಒಂದು ಕುರಿನೂ ಸಹಿತ ನಮ್ಮ ಹಿಂಡೆ ಬಿಟ್ಟು ಹೋಗಲಿಲ್ಲ. ಅವ ಎಲ್ಲಿರ್ತಾನೋ ಅಲ್ಲೇ ನಿಂದಿರ್ತಿದ್ದು ಅಂತಂದ್ಲಕ್ಕಿ. ಎಲ್ಲಿದನವ ಅಂದ. ಇವತ್ತು ಮಧ್ಯಾಹ್ನ ಮಟನೂ ಇಲ್ಲೇ ಇದ್ದ, ಯಾವಾಗ ನೀ ಇಲ್ಲಿ ಬಂದು ಅವ ಕಾಣಿಸ್ವಲ್ಲ ಅಂದ್ಲು. ಬೀರಪ್ಪ ಕಣ್ಣೀರು ಸುರಿಸಾಕತ್ತ. ನಾ ಅವನ ಭೇಟಿ ಆಗಾಕ ಹುಬ್ಬಳ್ಳಿಗೆ ಹೋದ್ರೆ ಅವ ಕುರಿ ಕಾಯಾಕ ನಿಪ್ಪಾಣಿಗೆ ಬಂದ. ಅವ ಯಾರಪ್ಪ ಅಂತಂದ್ರೆ ನಮ್ಮಪ್ಪ Gurunatharoodha ಅಂತ ಹೇಳ್ಕಾರ ಥೈ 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 ಕುಣಿದಕ್ಯಾರ ಆನಂದ ಬಾಷ್ಪಗಳನ್ನು ಸುರಿಸಿದ್ದ ಅಂತ ಹೇಳ್ಕಾರ.
ನಮ್ಮ ಬಸಲಿಂಗಮ್ಮ ಸಾನಿಕೊಪ್ಪವರು ಗುರುನಾಥಾರೂಢಪ್ಪನ ಬಗ್ಗೆ ಭಾಳ ಚಂದ ಹೇಳ್ತಿದ್ರು. ಇಂತಹ ಗುರುನಾಥಾರೂಢರನ್ನು ಸ್ಮರಿಸೋಣ. ನಾವೆಲ್ಲರೂ ಕುರಿಗಳಿದ್ದಂಗೆ ರೀ. ನಾವು ಒಂದು ಬ್ಯಾ ಅಂದ್ರೆ ಮತ್ತೊಂದು ಬ್ಯಾ ಅಂತೇವಿ, ಒಂದು ಹೊಂಟಿತಪ್ಪ ಅಂದ್ರೆ ನಾವು ಹೊಂಟು ನಿಂದಿರ್ತೀವಿ. ನಮ್ಮಂಥ ಕುರಿಗಳನ್ನು ಸದ್ಗುರು Gurunatharoodha ಕಾಯಲಿ, ನಮ್ಮಂಥ ಕುರಿಗಳನ್ನು ಆ ಸದ್ಗುರು Gurunatharoodha ರಕ್ಷಣೆ ಮಾಡಲಿ ಅಂಥೇಳಿ ಆ ಪುಣ್ಯಾತ್ಮನ ಶ್ರೀಚರಣಕ್ಕೆ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.